ಬಟ್ ಅವ್ರಿಗೆ ಜಲ್ದಿ ಅನುಕೂಲ ಆಗ್ಬೇಕು ನೋಡ್ರಿ, ಅಂಥವು ಮಾಡ್ತಾರೆ. ಸೊ ನೋಡೋಣ ಬನ್ನಿ ಹೆಂಗೆ ಸರ್ವೆ ಮಾಡ್ತಿದ್ರೆ ಏನಂತ. ಹಬ್ಬ ಆಗಿ ಮೂರು ದಿವಸ ಆಯ್ತು, ಇನ್ನೂ ಮಟನ್ ಸಾರಿನ ಪೀಸ್ ಹುಡ್ಕಾಕ್ತಾರೆ ನಮ್ಮಮ್ಮ. ನೂರು ರೂಪಾಯಿಗೆ ಮೂರು. ಸೀಸನ್ ಮುಗಿಕ್ ಬಂತು ಅವ್ರದ್ದು ಕಲ್ಲಂಗಡಿ ಹಣ್ಣು.
ಒಂದು ಐದು ಐದುವರೆಗೇ ಮಳೆ ಸ್ಟಾರ್ಟ್ ಆಯಿತು. ಸೊ ಮಳೆ ಬಿಡಲ್ಲ ಅಂದ್ಕೊಂಡೆ ನಾನು ಲೇಟ್.
ಗೈಸ್, ಜಸ್ಟ್ ಇಸ್ಕೊಂಡೆ ಈಗ.
एक एक के जी लो।
Hi friends, welcome back to my new vlog. Guys, ಇವತ್ತು ಬಂದುಬಿಟ್ಟು ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗು. ಇವತ್ತು ಲೇಟಾಗಿ ಎದ್ಬಿಟ್ಟೆ ಸೆವೆನ್ ಓ ಕ್ಲಾಕ್ಗೆ. ಇವತ್ತು ವೀಕ್ಲಿ ಆಫ್ ಇದೆ ನಂದು. ಸೊ ಹಾಗಾಗಿ ಸೆವೆನ್ ಓ ಕ್ಲಾಕ್ ಎದ್ಬಿಟ್ಟು ರೆಡಿಯಾಗಿ ಇವಾಗ ಟಿಫಿನ್ ಮಾಡಬೇಕು. ಟಿಫಿನ್ ಮಾಡಿಬಿಟ್ಟು ಸೀದಾ ನಮ್ಮ ಊರಿಗೆ ಹೋಗಬೇಕು, ಯಾಕಂದರೆ ಸ್ವಲ್ಪ ಹೊಲದಲ್ಲಿ ಕೆಲಸ ಇದೆ. ಸೊ ಹಾಗಾಗಿ ಹೊಲಕ್ಕೆ ಹೋಗಬೇಕು. ಇವಾಗ ಟಿಫಿನ್ ಮಾಡಿಬಿಟ್ಟು ಹೋಗ್ಬೇಕು ಹೊಲಕ್ಕೆ. ಟಿಫಿನ್ ಬಂದುಬಿಟ್ಟು ಚಿತ್ರಾನ್ನ ಚಿತ್ರಾನ್ನ ಮಾಡಿದ್ದಾರೆ ನಮ್ಮ ಮನೆಯವರು ಬೆಳಗ್ಗೆ ಎದ್ದು. ಬಟ್ ಅವ್ರಿಗೆ ಜಲ್ದಿ ಅನುಕೂಲ ಆಗ್ಬೇಕು ನೋಡ್ರಿ, ಅಂಥವು ಮಾಡ್ತಾರೆ. ಹಿಂದಿನ ವಿಡಿಯೋ ಎಲ್ಲ ನೋಡಿದ್ದೀರಾ, ಚೆನ್ನಾಗಿ ಅನಿಸುತ್ತೆ ಅನಿಸ್ತದೆ ಈ ಹಬ್ಬದ್ದು. ಸಬ್ಸ್ಕ್ರೈಬ್ ಕೂಡ ಸ್ವಲ್ಪ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಖುಷಿ ಅನಿಸ್ತಾ ಇತ್ತು ನನಗೆ. ಮೊದಲಿಂದ ಒಂದು ಎರಡು ಆಗ್ತೈತಿ, ಇವಾಗ ಪರ್ ಡೇ ಟೆನ್ ಫಿಫ್ಟೀನ್ ಟ್ವೆಂಟಿವರೆಗೂ ಹೋಗ್ತೈತೆ ಪರ್ ಡೇ ಸಬ್ಸ್ಕ್ರೈಬರ್ಸು. ಸೊ ಖುಷಿ ಆಗ್ತಾಯಿದೆ. ಸ್ವಲ್ಪ ವಾಯ್ಸು ಪ್ರಾಬ್ಲಮ್ ಇದೆ, ಯಾಕೋ ಸ್ವಲ್ಪ ಗಂಟ್ಲಲ್ಲಿ ಕಿಚಿ ಕಿಚಿ ಸ್ಟಾರ್ಟ್ ಆಗೈತೆ. ಕೋಲ್ಡ್ ವಾಟ್ರೆಲ್ಲ ಕುಡಿದ್ಬಿಟ್ವಿ ನಿನ್ನೆ ಮೊನ್ನೆ, ಹಾಗಾಗಿ. ಸೊ ಹೋಗ್ಬೇಕು ಸ ಗೈಸ್, ಇವಾಗ ರಾಣೆಬೆನ್ನೂರಿಗೆ ಹೋಗ್ಬಿಟ್ಟು ಅಲ್ಲಿ ನಮ್ಮ ಅಮ್ಮಗೆ ಮೆಡಿಸಿನ್ ತೊಗೊಂಡು ಹಾಗೆ ಸೀದಾ ಊರಿಗೆ ಹೋಗ್ತೀನಿ ನಾನು. ಊರಿಗೆ ಹೋಗಿ ಮತ್ತೆ ಅಲ್ಲಿ ಹೋಗ್ತೀನಿ. ಹಾಗಾಗಿ ಸ ಇವಾಗ ಜಸ್ಟ್ ತೋಟಕ್ಕೆ ಬಂದೆ ನಾನು. ಸೊ ಇವಾಗ ತೋಟಕ್ಕೆ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಸ್ವಲ್ಪ ನಮ್ಮದು ಹೊಲ ಸರ್ವೆ ಮಾಡೋದಿದೆ. ಸೊ ಹಾಗಾಗಿ ನಮ್ಮ ಬ್ರ ಅಣ್ಣ ಆಮೇಲೆ ನಮ್ಮ ದೊಡ್ಡಪ್ಪ ಅವರು ಎಲ್ಲ ಬಂದಿದ್ದಾರೆ. ಸೊ ಇವಾಗ ನಾನು ಕೂಡ ಈಗ ಜಸ್ಟ್ ಇವಾಗ ಬಂದೆ ನಾನು. ಸ್ವಲ್ಪ ಲೇಟ್ ಆಯಿತು, ಆಲ್ರೆಡಿ ಜಲ್ದಿನೇ ಬರಬೇಕಿತ್ತು, ಯಾಕಂದ್ರೆ ಸರ್ವೇದಾರು ಒಂಬತ್ತು ಗಂಟೆಗೆ ಬಂದಿದ್ದಾರೆ. ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗೈತೆ. ನಾನು ಬರೋ ಸ್ವಲ್ಪ ಲೇಟ್ ಆಯಿತು. ಆಮೇಲೆ ಮೆಡಿಸಿನ್ ತೊಗೋಬೇಕಾಗಿತ್ತಲ್ಲ, ಅದಕ್ಕೆ ಅಲ್ಲಿ ಸೊ ಅಲ್ಲಿ ಮೆಡಿಸಿನ್ ತೊಗೋಬೇಕಾಗಿತ್ತು. ಮೆಡಿಸಿನ್ ತೊಗೋಬೇಕಾದ್ರೆ ಮೆಡಿಕಲ್ ಶಾಪ್ನವ್ರು ಬಂದಿರಲಿಲ್ಲ, ಸೊ ಹಾಗಾಗಿ ಲೇಟ್ ಆಗಿಬಿಡ್ತು. ಇವಾಗ ನಮ್ಮ ಅಣ್ಣ ಪದೇ ಪದೇ ಕಾಲ್ ಮಾಡ್ತಾಯಿದ್ರು, ಸ್ಪೀಡಾಗಿ ಬಂದೆ ನಾನು. ಸೊ ಇವಾಗ ಹೋಗ್ಬಿಟ್ಟು ಅದು ಸರ್ವೆ ಏನಿದೆ ನೋಡಿ ಮಾಡಿಕೊಂಡು ನೆಕ್ಸ್ಟು ಮನೆಗೆ ಹೋಗ್ಬೇಕಿಲ್ಲೇ ಇಲ್ಲೇ ಇರಬೇಕು ಇವತ್ತು ಈವ್ನಿಂಗ್ವರೆಗೂ. ಇದ್ಬಿಟ್ಟು ಈವ್ನಿಂಗ್ ಮತ್ತೆ ಹೋಗ್ಬೇಕು ನಾ ಇದಕ್ಕೆ ಊರಿಗೆ. ಸೊ ನೋಡೋಣ ಬನ್ನಿ ಹೆಂಗೆ ಸರ್ವೆ ಮಾಡ್ತಿದ್ರೆ ಏನಂತ.
ಬಿಡಪ್ಪ, ಮುಂದೆ ಬಿಡು, ಮುಂದೆ ಬಿಡು.
ಹಾಗಾಗಿ ಸ ಹೊಲದ್ದೆಲ್ಲ ಸರ್ವೆ ಎಲ್ಲ ಮುಗೀತು. ಮುಗಿದ್ಬಿಟ್ಟು ನೆಕ್ಸ್ಟ್ ಮನೆಗೆ ಹೋಗಿದ್ವಿ. ಮನೆಗೆ ಹೋಗಿ ಒಂದು ಸ್ವಲ್ಪ ಮಜ್ಜಿಗೆ ಕುಡಿದು ನೆಕ್ಸ್ಟ್ ಸ್ವಲ್ಪ ಒಂದು ಶಾರ್ಟ್ನ ಇದನ್ನು ಮಾಡೋ ರೀಲ್ ಇದು ಮಾಡಬೇಕಾಗಿತ್ತು, ವಿಡಿಯೋ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲಿ ಔಟ್ಸೈಡ್ ಬಂದಿದ್ವಿ. ಇವಾಗೆಲ್ಲ ರೀಲೆಲ್ಲ ಶೂಟ್ ಆಯಿತು. ಇವಾಗ ಹೋಗಿ ಎಡಿಟ್ ಮಾಡ್ಬೇಕು ಮನೆಗೆ. ಓಕೆ ಗೈಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ.
ಮಜ್ಜಿಗೆ ಕುಡಿಬಾರ.
ಗೈಸ್, ಜಸ್ಟ್ ಇವಾಗ ಮನೆಗೆ ಬಂದ್ವಿ. ಹೊಟ್ಟೆ ಭಾರಿ ಹಸ್ಬಿಟ್ಟೈತೆ. ಟೈಮ್ ಬಂದ್ಬಿಟ್ಟು ಒಂದೂವರೆ ಆಗೈತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಬಂದೆ ಈಗ ಮನೆಗೆ ರೆಸ್ಟ್ ಜಸ್ಟ್ ವಾರಿಗೂ ಭಾರಿ ಹೊಟ್ಟೆ ಹಸಿತ್ತು, ನನಗೆ ಭಾರಿ ಹೊಟ್ಟೆ.
ಹಾ
ನೆಕ್ಸ್ಟ್ ಉಂಡ್ಬಿಟ್ಟು ಸ್ವಲ್ಪ ವಿಡಿಯೋ ಎಡಿಟ್ ಮಾಡೋದಿದೆ ಇವಾಗ.
ಹಾ.
ವಿಡಿಯೋ ಎಡಿಟ್ ಮಾಡ್ಬೇಕು ರೀಲ್ಸ್ನ. ನಮ್ಮ ಮಜ್ಜಿಗೆ ಕುಡ್ರಿ ಅಂತ, ಮಜ್ಜಿಗೆ ಆಮೇಲೆ ಕುಡಿತಾನೆ, ಬೇಡ ಆಮೇಲೆ ಕುಡಿತೀನಿ. ಮಜ್ಜಿಗೆ ಕುಡಿ ಅಂತಾರೆ, ನನಗೆ ಮಜ್ಜಿಗೆ ಕುಡಿಯೋಕೆ ಇಷ್ಟ ಇಲ್ಲ. ಸೊ ಆಮೇಲೆ ಕುಡಿತೀನಿ ಮಜ್ಜಿಗೆನ.
ಊಟ ಕರಿ ಅವ್ರನ್ನ. ಎಲ್ಲಾರು ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಎಲ್ಲಾರು ಬರ್ರಿ ಊಟ ಮಾಡನ್ರಿ.
ಇವತ್ತಿನ ಉಪ್ಪಿಟ್ಟು. ಕೆಟ್ಟ ಬಿಸಿಲು, ಕೆಟ್ಟ ಬಿಸಿಲು ಅಂದರೆ ಕೆಟ್ಟ ಬಿಸಿಲು ಐತಿ. ಅವಾಗ ಬಂದ್ಬಿಟ್ಟು ಇಲ್ಲಿ ಹುಣಸೆ ಹಣ್ಣು ಒಣ ಹಾಕಿದ್ರು. ಬಿಸಿಲಿಗೆ ಹುಣಸೆ ಹಣ್ಣು ಮಾತ್ರ ಭಾರಿ ಒಣಗ್ತೈತೆ. ಒಣಗಿಸ್ಕರಿಗೆ ಅವು ಇವು ಒಣ ಪದಾರ್ಥಗಳನ್ನ ಒಣಗಿಸ್ತಾರಲ್ಲ, ಅವ್ರಿಗೆ ಭಾರಿ ಟೈಮ್ ಐತೆ. ಬೈಕ್ ಇಲ್ಲೇ ನಿಂತೈತೆ. ಬಿಸಿಲು ಮಾತ್ರ ಭರ್ಜರಿ ಐತೆ. ಮನೆ ಹತ್ರ ನಿಂತ್ಕೊಂಡಿನಿ ಸುಮ್ಮನೆ. ಹೊರಗೆ ಹೋಗಕ್ಕೆ ಎಲ್ಲಿ ಇಷ್ಟ ಇಲ್ಲ, ಹೊರಗೆ ಹೋಗಕ್ಕೆ ಇಷ್ಟ ಇಲ್ಲ. ಕಾಲಿಟ್ಟರೆ ಬೆಂಕಿ ಬೆಂಕಿ ಕಾಲಿಟ್ಟಂಗೆ ಆಗಾಕತ್ತೈತಿ. ಮುಗಿಸ್ಕೊಂಡು ವಿಡಿಯೋ ಎಡಿಟ್ ಮಾಡಿ ನೆಕ್ಸ್ಟ್ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು. ಹುಣಸೆ ಹಣ್ಣು ಮನೆ ತುಂಬ ಹುಣಸೆ ಹಣ್ಣು, ಎಲ್ಲಿ ನೋಡಿದ್ರು ಹುಣಸೆ ಹಣ್ಣು. ಊಟ ಮಾಡ್ಬೇಕೀಗ. ಊಟ ಆಯ್ತು ನಂದು. ಸೊ ನೆಕ್ಸ್ಟ್ ವಿಡಿಯೋ ಎಡಿಟ್ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ಮತ್ತು ಆಮೇಲೆ ಸಿಗ್ತೀನಿ ಗಾಯ್ಸ್. ಹಬ್ಬ ಆಗಿ ಮೂರು ದಿವಸ ಆಯ್ತು, ಇನ್ನೂ ಮಟನ್ ಸಾರಿನ ಪೀಸ್ ಹುಡ್ಕಾಕ್ತಾರೆ ನಮ್ಮಮ್ಮ. ಪೀಸ್ ಹುಡುಕ್ತಿದ್ದಾರೆ, ಪೀಸ್ ಸಿಗ್ತಿಲ್ಲ. ಅದರ ಹೆಂಡ್ತಿ ನೋಡಿದ್ರೆ ಮೆಂತ್ಯ ಸೊಪ್ಪು ಜಮಾಶ್ ಹಾಕಿ ಪಲ್ಯ ಮಾಡ್ಯಾಳೆ ಮಟನ್ ಸಾರಿಂದು. ಅದರ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ ಇವೇ ಅದಾವು. ಪೀಸೆಲ್ಲ ಖಾಲಿ. ಮತ್ತು ಇನ್ನೇನು ಗಾಯ್ಸ್, ಹಬ್ಬ ಆಗಿ ಮೂರು ದಿವಸ ಆಯ್ತು, ಇನ್ನೂವರೆಗೆ ಎಲ್ಲಿರ್ತತೆ?
ಹಾಯ್ ಫ್ರೆಂಡ್ಸ್, ಊಟ ಮಾಡನ್ ಬರ್ರಿ ಎಲ್ಲಾರು.
ಊಟ ಮಾಡಕ್ಕೆ ಕರಿತಿದಾರೆ ನಮ್ಮಮ್ಮ.
ಉಣ್ಣಾಕತ್ತಾನ ಅವನು. ಅದೇ ಊಟ ಮಾಡಿ ಮುಗಿಸಿದೆ. ಅನ್ನ, ಮಟನ್ ಸಾರು, ಚಿಕನ್ ಸಾಂಬಾರು, ಬೇಳೆ ಸಾರು, ರೊಟ್ಟಿ, ಮಜ್ಜಿಗೆ. ಮಜ್ಜಿಗೆ ತುಂಬೈತಿ ಇದ್ರಾಗ ಫುಲ್ಲು. ಎಲ್ಲ ಉಂಡ್ವಿ. ಗೈಸ್, ಕಲ್ಲಂಗಡಿ ಹಣ್ಣು ಬಂದಿದ್ವು, ಕಲ್ಲಂಗಡಿ ಹಣ್ಣು ತಿಂದ್ವಿ. ಈಗ ನೂರು ರೂಪಾಯಿಗೆ ಮೂರು. ಸೀಸನ್ ಮುಗಿಕ್ ಬಂತು, ಅವ್ರದ್ದು ಕಲ್ಲಂಗಡಿ ಹಣ್ಣು ಸ್ಟಾಕ್ ಇರಲ್ಲ. ಸೊ ತಂದು ಕೊಟ್ಟರು, ಈಗ ಮೂರು ತಿಂದ್ವಿ. ಇವರು ತಿನ್ನಕತ್ತಾರ. ಹುಣಸೆ ಹಣ್ಣಿನ ಕೆಲಸ ಮಾತ್ರ ಮುಗಿಯೋದಿಲ್ಲ. ನಾನು ಆರಿಫ್ ವಿಡಿಯೋ ಎಡಿಟ್ ಮಾಡಕತ್ತೀವಿ ಈಗ. ಅವನು ಮೊಬೈಲ್ನಾಗ ಫುಲ್ ಎಡಿಟಿಂಗ್ನಾಗ ಇದ್ದಾನೆ ಈಗ. ಸೊ ಎಡಿಟ್ ಮಾಡ್ತಿದ್ದಾನೆ. ಏನಾರ ಏನ್ರ ವೀಕ್ಷಕರಿಗೆ ಏನ್ರ ಹೇಳ್ತೀರಿ?
ಏನು ಸಿಗಂಗಿಲ್ರಿ.
ಏ ಹೇಳ್ರಿ ಏನ್ರ.
ಅವಾಗಿನ ಕಾಲ ಅಲ್ರಿ ಈಗ.
ಯಾಕ್ರಿ?
ವಿಡಿಯೋ ಮಾತಾಡ್ರಿ, ಯೂಟ್ಯೂಬ್ ಬರ್ತೀರಿ ನೀವು.
ಈಗ ಆಡೋದಿಲ್ಲಲ್ರಿ ನಾವು, ಆಡೋದಿಲ್ಲ, ಬರಂಗಿಲ್ಲಲ್ಲ.
ಅದ ನೀವು ಬೇರೆ ವಿಡಿಯೋ ಮಾತಾಡಲಿ.
ಯೂಟ್ಯೂಬ್ ವಿಡಿಯೋ ರೀ ಅದು ಮಂಜಣ್ಣಾರ.
ಯೂಟ್ಯೂಬ್ ವಿಡಿಯೋ ರೀ ಅದು.
ಹೌದ್ರಿ, ಗೊತ್ತಾಗಲ್ಲ.
ನಿಮ್ಮ ನಿಮ್ಮ ಅಂಗಡಿ ಒಂದ್ಸಲ ಅಂಗಡಿ ಬರಂಗ್ ಮಾಡ್ರಿ ಒಂದ್ಸಲ ಒಂದ್ಸಲ ಪಾನಕ್ಕೆ ನೀವು.
ಹ್ಞೂ, ಪಾನಕ್ಕೆ ಹೋಗ್ರಿ ಮಲಕ್ರೆ, ಒಂದು ಬಂದು ಒಂದು ಸ್ವೀಟ್ ಪಾನ.
ಹ್ಞೂ ನೋಡ್ರಿ, ಇಲ್ಲಿ ಐತೆ ನೋಡ್ರಿ ಅವ್ರದ್ದು
ಏ ಪಾನ್ ಹಾಕ್ಯಬೇಕ್ರಿ. ನಮ್ಮ ಮಂಜಣ್ಣಾರ ಇವ್ರು, ಪಾನ್ ಅಂಗಡಿ ಮಾಲಕ್ರ ಇವ್ರು ಅಲ್ಗೇರಿ.
ಉದ್ಘಾಟಕ ಅಂಗಡಿ.
ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ರೂ ಪಾನ್ ಸಿಗ್ತದ ನಿಮಗೆ.
ಸ್ವಾಗತ ಸ್ವಾಗತ.
ನಮ್ಮ ಅಲ್ಗೇರಿ ಒಳಗೆ ಹನ್ನೆರಡು ಒಂದು ಗಂಟೆ ಮಟ್ಟ ತೆಗಿಯಾರ ಅಂಗಡಿ ಅಂದ್ರೆ ಇವರೇ. ಸದಾ ಸಿಹಿ ಸಿಕ್ ಟೀ ಸಿಗ್ತತಿ.
ಟೀ ಸಿಗ್ತತಿ, ಪಾನ್ ಗುಟ್ಕ, ಸಿಗರೇಟ್ ಸಿಗರೇಟ್
ಜನ ಸೇವೆಯಲ್ಲಿ ಇವರು. ಅದೇ ವಿಡಿಯೋ ಹಾಕಿದ್ರಿ ನೀವು, ನೋಡಿಲ್ಲ ಅನ್ಸತ್ ನೀವು ಯೂಟ್ಯೂಬ್ನೇ ನೋಡಿರ್ಬೇಕು.
ನೋಡಿಲ್ಲ ಸಾಗರ, ನೋಡಿಲ್ಲ ನೋಡಿಲ್ಲ. ನೋಡಿ ನಾನು ಹೇಳ್ತಾರೆ ನಿಮ್ಗೆ, ಫೋನ್ ಹಚ್ಚಿ ಹೇಳ್ತಾನೆ.
ಅವರು ಈ ಪಾಪ ಐದು ಗಂಟೆಗೆ ಉಣ್ಣಾಕ್ ಬಂದಾರ ಅವರು.
ಯೂಟ್ಯೂಬ್ನಾಗ ಇರ್ತದೆ ಅವ್ರದ್ದು.
ಯಾವ್ದು ಯಾವ್ದು ಸಿಯರ್ ಸಿಯರ್.
ಹಾಗಾಗಿ ಜಸ್ಟ್ ಇವಾಗ ಅಲ್ಗೇರಿಗೆ ಬಂದೆ, ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು.
ಚಾತ.
ಅಲ್ಲಿ ಡಾಕ್ಟ್ರ್ ಐದು ಗಂಟೆಗೆ ಬರ್ತಾರೆ ಅಂದ್ರೆ ಇವಾಗ ಒಂದು ನಾಲ್ಕು ಮುಕ್ಕಾಲಾಗಿತ್ತು. ಸೊ ಹಂಗಾಗಿ ಇಲ್ಲೇ ನಮ್ಮ ವೀರಪ್ಪರ ಹೋಟ್ಲಿಗೆ ಬಂದ್ವಿ. ಇಡ್ಲಿ ಕೊಟ್ಟರು. ಇವಾಗ ಜಸ್ಟ್ ಇಡ್ಲಿ ತಿಂದ್ವಿ ಒಂದೆರಡು, ಹಂಗೆ ಮಾತಾಡ್ಕೊಂಡು ಕುಂತಿದ್ವಿ. ಸೊ ಇಲ್ಲಿಂದ ಇವಾಗ ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿಂದ ಊರಿಗೆ ಹೋಗಿ ಊರಿಂದ ಮತ್ತೆ ಚಳಗೇರಿ ಪಯಣ ಬೆಳೆಸ್ಬೇಕು ನಾವು. Hi guys, welcome back to my new vlog. Guys, ಇವತ್ತು ಬಂದುಬಿಟ್ಟು ಬೆಳಗ್ಗೆ ಬೇಗನೆ ಎದ್ದೆ. ಎದ್ಬಿಟ್ಟು ರೆಡಿಯಾಗಿ ಇವಾಗ ಜಸ್ಟ್ ಕಂಪ್ನಿಗೆ ಹೋಗ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಸಿಕ್ಸ್ ಫಾರ್ಟಿ ಆಗಿದೆ ಈಗ. ಸೊ ಕಂಪ್ನಿಗೆ ಹೋಗ್ತಾ ಇದ್ದೀನಿ. ಮಳೆ ಬೆಳಗ್ಗೆನೇ ಇವತ್ತು ಬೆಳಗ್ಗೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಒಂದು ಐದು ಐದೂವರೆಗೇ ಮಳೆ ಸ್ಟಾರ್ಟ್ ಆಯಿತು. ಸೊ ಮಳೆ ಬಿಡಲ್ಲ ಅಂದ್ಕೊಂಡೆ ನಾನು, ಲೇಟಾಗಿ ಹೋದ್ರಾಯ್ತು ಕಂಪ್ನಿಗೆ ಅಂದ್ಕೊಂಡು. ಬಟ್ ಸಡನ್ನಾಗಿ ಮಳೆ ನಿಂತು. ಸೊ ಬರಲ್ಲ ಅಂದ್ಕೊಂಡಿದ್ವಿ ಮಳೆ. ನಿನ್ನೆ ಈವ್ನಿಂಗ್ ಕ್ಲೈಮೇಟ್ ನೋಡಿದರೆ ಫುಲ್ಲು
ಮಳೆ ಬರೋ ಹಾಗೆ ಇತ್ತು, ಗಾಳಿ ಕೂಡ ಜಾಸ್ತಿ ಇತ್ತು, ಬಟ್ ರಾತ್ರಿ ಬರಲಿಲ್ಲ. ಈಗ ನೋಡಿದರೆ ಫುಲ್ ಮಳೆ ಬರ್ತೈತೆ. ಸೊ ಮಳೆ ಬರ್ತಿತ್ತು, ಇವಾಗ ಸ್ಟಾಪ್ ಆಗೈತೆ. ಸೊ ಇವಾಗ ಕಂಪ್ನಿಗೆ ಹೋಗ್ತಾ ಇದ್ದೀನಿ. ಓಕೆ ಗೈಸ್, ಟೈಮ್ ಆಯಿತು ನನಗೆ ಕಂಪ್ನಿಗೆ ಹೋಗ್ಬೇಕೀಗ. ಕಂಪ್ನೀಲಿ ವಿಡಿಯೋ ಮಾಡೋ ಹಾಗಿಲ್ಲ, ವಿಡಿಯೋ ಮಾಡೋದಾಗಿದ್ದರೆ ಮಾಡ್ಬೋದಿತ್ತು, ಬಟ್ ಕಂಪ್ನೀಲಿ ವಿಡಿಯೋ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಮತ್ತೆ ವೈಫ್ ಲಾಗ್ ಕಂಟಿನ್ಯೂ ಮಾಡ್ತಾರೆ ಮನೇಲಿ. ನಾ ಮತ್ತೆ ಆಮೇಲೆ ಸಿಗ್ತೀನಿ.
ನೆನ್ನೆಗೆನೆ ಸ್ಕೂಲ್ ಮುಗೀತು. ಇವತ್ತಿಂದ ನಮ್ಮ ಸ್ಕೂಲ್ ರಜಾ ಕೊಟ್ಟಿದ್ದಾರೆ. ಸೊ ಇವತ್ತು ಈವ್ನಿಂಗು ಹೋಗಬೇಕು ರಾಣೆಬೆನ್ನೂರು ಸಿಟಿಗೆ, ಮನೆ ನೋಡಬೇಕು ಹೊಸದು. ಯಾಕಂದರೆ ನಾನು ಇಲ್ಲಿರೋ ಸ್ಕೂಲ್ನ ಬಿಟ್ಟೆ, ಟೈಮಿಂಗ್ಸ್ ನನಗೆ ಸೆಟ್ ಆಗ್ತಿರಲಿಲ್ಲ, ಹಾಗಾಗಿ ಎಜುಕೇಷನ್ ಸ್ಕೂಲ್ ಬಿಟ್ಟೆ. ಈಗ ನೆಕ್ಸ್ಟು ನನಗೆ ನಿಟ್ಟೂರು ಸೆಂಟ್ರಲ್ ಸ್ಕೂಲಲ್ಲಿ ಜಾಬ್ ಆಗಿದೆ. ಮೇ ಸಿಕ್ಸ್ತಿಂದ ಬರೋಕ್ಕೆ ಹೇಳಿದ್ದಾರೆ. ಸೊ ಅಷ್ಟರೊಳಗೆ ನಾನು ಮನೆ ಹುಡುಕಬೇಕು ರಾಣೆಬೆನ್ನೂರಿಗೆ. ಇಲ್ಲೇ ಇರ್ಬೋದಿತ್ತು, ಬಟ್ ಇಲ್ಲಿ ನಿಮಗೆ ಹೇಳಿದ್ನಲ್ಲ, ಚಳಗೇರಿಯಲ್ಲಿ ನೀರಿನ ಪ್ರಾಬ್ಲಮ್ ಇದೆ, ಹಾಗೆ ಕರೆಂಟು ಅಷ್ಟೇ, ಸ್ವಲ್ಪ ಗಾಳಿ ಮಳೆ ಆದರೆ ಕರೆಂಟ್ ಹೋಗ್ಬಿಡತ್ತೆ. ಸೊ ಹಾಗಾಗಿ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ, ಇಲ್ಲಿ ಸ್ಕೂಲ್ ಬಸ್ ಬರಲ್ಲ ಅಂತೆ. ಎರಡೇ ಮಕ್ಕಳು ಇರೋದ್ರಿಂದ ಮಕ್ಕಳು ಯಾವಾಗ ಬರಲ್ವೋ ಆವಾಗ ನಾವು ಓನಾಗಿ ಓಡಾಡಬೇಕು. ಇಲ್ಲಿಂದ ನಿಟ್ಟೂರು ಸೆಂಟ್ರಲ್ ಸ್ಕೂಲಿಗೆ ಸುಮಾರು ಒಂದು ಹನ್ನೆರಡು ಹಾಂ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಸೊ ಮಳೆಗಾಲದಲ್ಲಿ ಸ್ಕೂಟಿಯಲ್ಲಿ ಅಡ್ಡಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ರಾಣೆಬೆನ್ನೂರು ಸಿಟಿಯಲ್ಲಿ ಹೋದರೆ ನಮ್ಮ ರಿಲೇಷನ್ಸು ತುಂಬ ಜನ ಇದ್ದಾರೆ ಅಲ್ಲಿ. ಆಮೇಲೆ ಸ್ಕೂಲ್ ಬಸ್ಸನ್ನು ಮನೆ ಹತ್ರನೇ ಬರೋದ್ರಿಂದ ತೊಂದರೆ ಆಗಲ್ಲ. ಸೊ ಇವತ್ತು ಈವ್ನಿಂಗು ಹೋಗಬೇಕು ರಾಣೆಬೆನ್ನೂರು ಸಿಟಿಗೆ. ಇವತ್ತಿಂದ ರಜಾ. ನೆನ್ನೆ ಸುಮಾರು ಜೋರಾಗಿ ಮಳೆ ಆಯಿತು, ತುಂಬಾ ಮಳೆ ಆಯಿತು. ನೈಟೂ ಅಷ್ಟೇ, ಇವತ್ತು ಮಾರ್ನಿಂಗೂ ಅಷ್ಟೇ. ಇವತ್ತು ಕಂಪ್ನಿಗೆ ಹೋಗಿದ್ದಾರೆ ಅವರು. ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಶರ್ಬತ್ ಮಾಡ್ಕೊಂಡು ಕುಡಿಯೋಣ ಅಂತ ಶರ್ಬತ್ತಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ನೀರು ತೊಗೊಂಡಿದ್ದೀನಿ ಒಂದು ಗ್ಲಾಸು, ಒಂದು ಕಾಳಷ್ಟು ನಾನು ಕಲ್ಲುಪ್ಪು ಮಿಕ್ಸ್ ಮಾಡ್ತೀನಿ. ಕಲ್ಲುಪ್ಪು ಮಿಕ್ಸ್ ಮಾಡೋದ್ರಿಂದ ಏನು ಲಾಭ ಅಂದರೆ ಶೀತ ಆಗಲ್ಲ ನಿಮಗೆ. ಎರಡೂವರೆ ಸ್ಪೂನು ಶುಗರ್ ಮಿಕ್ಸ್ ಮಾಡಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ತೆಗೆದಿಟ್ಕೋತೀನಿ. ಸ್ವಲ್ಪ ತಂಪಿನ ಬೀಜ ಸೇರಿಸ್ತೀನಿ, ಯಾಕಂದರೆ ಬರೀ ಒಂದು ಗ್ಲಾಸ್ ಮಾಡ್ತಿರೋದು ನಾನು. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು. ನಾನೀಗಲ್ಲಿ ಅರ್ಧ ಸ್ಪೂನ್ ತಂಪಿನ ಬೀಜ ಹಾಕಿದ್ದೀನಿ ಲೋಟದಲ್ಲಿ. ಸೊ ಇದಕ್ಕೆ ನೆನೆಯೋಕ್ಕೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇಡ್ತೀನಿ. ಇದೇನಾಗುತ್ತೆ, ನಾನು ಶರ್ಬತ್ ಮಾಡೋದ್ರೊಳಗೆ ಇದು ಮಿಕ್ಸ್ ಆಗಿ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಸೊ ನೆಕ್ಸ್ಟು ಶುಗರ್ ಕರ್ಗದ ಮೇಲೆ ಇದಕ್ಕೊಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ತೀನಿ.
ಸಕ್ಕರೆ ಕರಗಿದೆ. ನಾನು ಇದಕ್ಕೆ ಒಂದು ಮೂರರಿಂದ ನಾಲ್ಕು ಹನಿ ನಿಂಬೆಹಣ್ಣು ರಸ ಹಾಕ್ತೀನಿ. ಜಾಸ್ತಿ ನಿಂಬೆ ರಸ ಯೂಸ್ ಮಾಡೋದ್ರಿಂದನೂ ನಿಮಗೆ ಹುಳಿ ಜಾಸ್ತಿ ಆಗುತ್ತೆ, ಹಾಗೆ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅಂತ ಡಾಕ್ಟ್ರ್ ಹೇಳಿದರು. ಎರಡರಿಂದ ಮೂರು ಹನಿ ಅಷ್ಟೇ ನಿಂಬೆ ರಸ ಮಿಕ್ಸ್ ಮಾಡಿ ಅಂತ ಹೇಳಿದ್ದಾರೆ. ಅಂದರೆ ಅಸಿಡಿಟಿ ಪ್ರಾಬ್ಲಮ್ ಬಂದ್ಬಿಡುತ್ತೆ ಅಂತ. ಸೊ ಈಗ ಸಕ್ಕರೆನೂ ಕರಗಿದೆ, ನಿಂಬೆ ರಸನೂ ಮಿಕ್ಸ್ ಮಾಡಿದ್ದೀನಿ. ಈಗ ನಾನು ಈ ತಂಪಿನ ಬೀಜ ನೆಂದಿದೆ, ಸೊ ಇದಕ್ಕೆ ಈ ಶರ್ಬತ್ನ ಮಿಕ್ಸ್ ಮಾಡ್ತೀನಿ. ಇದನ್ನು ಬೇಕಾದ್ರೆ ಡೈರೆಕ್ಟಾಗಿ ಈಗಲೂ ಕುಡಿಬೋದು, ಇಲ್ಲ ಅಂತಂದರೆ ನಿಮಗೆ ಇನ್ನೂ ಕೋಲ್ಡ್ ಬೇಕು ಅನ್ಸಿದ್ರೆ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಆದಮೇಲೂ ಬಿಟ್ಟು ಕುಡಿಬೋದು. ಬಟ್ ಹೆಚ್ಚಾಗಿ ನಾನು ಫ್ರಿಜ್ಜಲ್ಲಿ ಇಟ್ಟಿರೋ ನೀರಾಗಲಿ ಅಥವಾ ಶರ್ಬತ್ತು ಜ್ಯೂಸ್ ಆಗಲಿ ನಾನು ಯೂಸ್ ಮಾಡಲ್ಲ. ಸೊ ಹಾಗಾಗಿ ಬಿಸಿಲು ಜಾಸ್ತಿನೇ ಇದೆ, ತುಂಬಾ ಬಿಸಿಲಿರೋದ್ರಿಂದ ಸೊ ಈ ಹೀಗೆ ಇದನ್ನು ಕುಡಿತೀನಿ. ಓಕೆ, ಶರ್ಬತ್ ರೆಡಿ ಆಯಿತು. ಇವಾಗ ಶರ್ಬತ್ ಕುಡಿದು ನೆಕ್ಸ್ಟು ಮುಂದಿನ ಕೆಲಸ ಮಾಡ್ಕೋಬೇಕು.
ಗೈಸ್, ಜಸ್ಟ್ ಇವಾಗ ಮನೆಗೆ ಬಂದೆ ನಾನು ಡ್ಯೂಟಿ ಮುಗಿಸ್ಕೊಂಡು. ಸೊ ಬಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಇವಾಗ ಸ್ವಲ್ಪ ಟೀ ಕುಡಿಬೇಕು. ಟೀ ಮಾಡೋಕೆ ಹೇಳಿದ್ದೀನಿ ನನ್ನ ಹೆಂಡ್ತಿಗೆ. ಸೊ ಟೀ ಬಿಸ್ಕೆಟ್ ತಿಂದು ನೆಕ್ಸ್ಟ್ ರಾಣೆಬೆನ್ನೂರಿಗೆ ಹೋಗ್ಬೇಕು ನಾವು. ಆ್ಯಕ್ಚುಲಿ ರಾಣೆಬೆನ್ನೂರು ಸ್ವಲ್ಪ ಎಲ್ಲ ವೆಜಿಟೇಬಲ್ ಖಾಲಿ ಆಗೈತಿ. ನಿನ್ನೆ ಕೆಟ್ಟ ರೋದನೆ ಹಾಕ್ಬಿಟ್ಟತ್ ನನ್ನ ಹೆಂಡ್ತಿ ನಮ್ಮ ಮನೆಗೆ. ಎಲ್ಲ ತರಕಾರಿ ಖಾಲಿ ಆಗೈತಿ, ಏನು ಮಾಡಲಿ, ಟೊಮೊಟೊ ಇಲ್ಲ, ಏನಿಲ್ಲ, ಅದಿಲ್ಲ. ನಾವು ಒಂದು ಎರಡು ಮೂರು ದಿವಸ ಊರಿಗೆ ಅಡ್ಡಾಡಿದ್ವಾ. ಸೊ ಅಲ್ಲಿ ಊರಾಗಿದ್ದರಿಂದ ಇಲ್ಲಿ ತಲೆ ಕೆಡಿಸ್ಕರ್ಲಿಲ್ಲ. ಸೊ ನಿನ್ನೆ ರಾತ್ರಿ ಇದ್ದಿದ್ರಾಗ ಮಾಡಾಕ್ತೀನಿ ಅಂತ ಹೇಳಿ ನನ್ನ ಹೆಂಡ್ತಿ ನನ್ನ ಮೇಲೆ ಗರಂ ಆಗಿಬಿಟ್ಟಾಳೆ. ಸೊ ಹಂಗಾಗಿ ಬಿಟ್ಟದ್ ಬಿಟ್ಟು ಹೋಗಿ ತರಕಾರಿ ತೊಗೊಂಬರ್ಬೇಕು ಈಗ ಮಾರ್ಕೆಟ್ಗೆ ಹೋಗಿ. ನಿನ್ನೆ ತೊಗೊಂಡೆ ನಾನು ಟ್ಯಾಬ್ಲೆಟು. ಸೊ ಅವ್ನು ತೊಗೊಂಡು ಕೊಟ್ಟು ಬರಬೇಕಿತ್ತು, ನೋಡೋಣ. ಅದು ಆದರೆ ಅದು ಮುಗಿಸ್ಕೊಂಡ್ಬಿಟ್ಟು ಬರೋಣ ಅನ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇವಾಗ ಸದ್ಯಕ್ಕೆ ಟೀ ಕುಡಿಬೇಕು. ಕೆಟ್ಟ ಸೆಕೆ ಫ್ರೆಂಡ್ಸ್. ಬೆಳಗ್ಗೆ ನೋಡಿದ್ರೆ ಮಳೆ ಅಂದ್ರೆ ಮಳೆ ಬರ್ತಿತ್ತು. ನಾ ಇವತ್ತೇನು ಕಂಪ್ನಿಗೆ ಹೋಗ್ತೀನೇ ಇಲ್ಲ ಅನ್ಕೊಂಡಿದ್ದೆ ನಾನು ಇವತ್ತು, ಅಷ್ಟು ಮಳೆ ಇತ್ತು ಬೆಳಗ್ಗೆ ಇವತ್ತು. ಇವಾಗ ನೋಡಿದ್ರೆ ಅಷ್ಟು ಅದ್ರ ಡಬಲ್ ಬಿಸಿಲು ಬಿದ್ದುಬಿಟ್ಟೈತೆ. ಅಷ್ಟು ರಾಣೆಬೆನ್ನೂರಿಗೆ ಹೋಗ್ಬೇಕು, ಮತ್ತೆ ಅಲ್ಲಿ ಸಿಗ್ತೀನಿ.
ಹೊರಡ್ತಿದ್ದೀವಿ. ತರಕಾರಿ ಖಾಲಿಯಾಗಿತ್ತು, ತರಕಾರಿ ತರಬೇಕು. ಹಾಗೆ ಮಮ್ಮಿಗೆ ಮಾತ್ರೆ ಕೊಟ್ಟು ಬರಬೇಕು.
ಏ ಚಾರ್ಜರ್ ಇಟ್ಕೊಂಡ್
ಬರಬೇಕಾದ್ರೆ ಎಲ್ಲೈತ್ರಿ ಚಾರ್ಜರ್? ಮೊನ್ನೆ ಮರ್ತಿ ಚಾರ್ಜರ್ ಬೇರೆ ತಂದುಬಿಟ್ಟಿದ್ವಿ. ಹಾಗೆ ಬಾಬನ್ ಚಾರ್ಜರನ್ನು ಕೊಟ್ಟು ಬರ್ಬೇಕು, ಮೊಬೈಲ್ ಚಾರ್ಜರು.
ಗಾಯ್ಸ್, ಸೂರ್ಯ ನೋಡಿ ಎಷ್ಟು ದೊಡ್ಡದಿದೆ ಇವತ್ತು. ಬಾ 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 ಮಸ್ತ್ ಕಾಣ್ತೈತೆ.
ಆ ವಾ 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 ವಾ. ನೋಡಿ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಇಷ್ಟು ದೊಡ್ಡದು ನಾನು ಇವತ್ತು. ಹಾ ಹಾ ಅದು ಕ್ಲಿಯರ್ ಫೋಟೋದಾಗ ಕ್ಲಿಯರ್ ಜೂಮ್ ಮಾಡಿದ್ ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನ್ಸುತ್ತಾ, ಬಟ್ ದೊಡ್ಡದು. ಅದು ಇಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಊರಿಗೆ ಹೋಗ್ಬೇಕು. ಓಕೆ, ಜಸ್ಟ್ ಇವಾಗ ರಾಣೆಬೆನ್ನೂರಿಗೆ ಬಂದೆ ನಾನು. ಸೊ ಮಾರ್ಕೆಟ್ಗೆ ಹೋಗ್ಬಿಟ್ಟು ಆಮೇಲೆ ಇವತ್ತು ಸ್ವಲ್ಪ ನಮ್ಮ ವೈಫ್ದು ಎಕ್ಸಾಮ್ಸ್ ಇದೆಯಲ್ಲ ಬಿ ಎಡ್ದು, ಅದಕ್ಕೆ ಕೊರಿಯರ್ ಮಾಡಿದ್ರು ಅವ್ರು ಅಲ್ಲಿಂದ ಕಾಲೇಜಿಂದ ಬುಕ್ಸ್ ಎಲ್ಲ. ಸೊ ಹಾಗಾಗಿ ಅದು ಇಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಜಸ್ಟ್ ಬಂದೆ ನಾನು. ಇವಾಗ ಅದನ್ನ ಇಸ್ಕೊಂಡು ಇದು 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 ಸೈನ್ ಏನು ಮಾಡ್ಬೇಕಾ? ಗೈಸ್, ಜಸ್ಟ್ ಇಸ್ಕೊಂಡೆ ಈಗ ಬುಕ್ಸ್ ಎಲ್ಲ ಇಸ್ಕೊಂಡೆ. ಇಸ್ಕೊಂಡ್ಬಿಟ್ಟು ಈಗ ಕೊಟ್ಟು ಅವ್ರ ಮನೆಗೆ. ನೆಕ್ಸ್ಟ್ ವೆಜಿಟೇಬಲ್ ತೊಗೋಬೇಕು. ವೆಜಿಟೇಬಲ್ ತೊಗೊಂಡ್ಬಿಟ್ಟು
ಕೊರಿಯರ್ ಆಫೀಸಿಂದ ಬಿ ಎಡ್ ಬುಕ್ಸ್ ಬಂದಿತ್ತು, ಅದನ್ನು ಕಲೆಕ್ಟ್ ಮಾಡ್ಕೊಂಡ್ವಿ. ಇವಾಗ ಜಸ್ಟ್ ನಾವು ತರಕಾರಿ ಎಲ್ಲ ತೊಗೊಳ್ಳೋಣ ಅಂತೇಳಿ ಮಾರ್ಕೆಟಿಗೆ ಬಂದ್ವಿ. ಸೊ ಹಾಗೆ ಬರಬೇಕಾದ್ರೆ ಇವ್ರ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ತಾ ನಿಂತ್ಕೊಂಡಿದ್ದಾರೆ. ತರಕಾರಿ ಏನೂ ಇಲ್ಲ ಮನೇಲಿ, ಟೊಮೆಟೊಯಿಂದ ಹಿಡಿದು ಸೌತೆಕಾಯಿ, ನುಗ್ಗೆಕಾಯಿ, ಎಲ್ಲ ಥರದ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ತೊಗೋಬೇಕು. ಹೆಚ್ಚು ಕಮ್ಮಿ ಒಂದು ಕಾಲು ಗಂಟೆ ಆಗುತ್ತೆ ಇಲ್ಲೇ. ಸೊ ಎಲ್ಲ ತರಕಾರಿ ತೊಗೊಂಡು ಆಮೇಲೆ ಬೆಳ್ಕೊಂಡಕ್ಕೆ ಹೋಗಿ ಅಲ್ಲಿಂದ ಮಮ್ಮಿಗೆ ಮಾತಾಡಿಸ್ಕೊಂಡು ಟ್ಯಾಬ್ಲೆಟ್ ಕೊಟ್ಟು ಮತ್ತೆ ಚಳ್ಳಕೆರೆಗೆ ರಿಟರ್ನ್ ಆಗಬೇಕು.
ಕೆ ಜಿ
ಮಾರ್ಕೆಟಲ್ಲಿ ನಾವು ಯಾವಾಗಲೂ ಇವ್ರ ಅಂಗಡಿಯಲ್ಲೇ ತರಕಾರಿ ತೊಗೊಳ್ಳೋದು, ಯಾಕಂದರೆ ಸ್ವಲ್ಪ ರೀಸ್ನೇಬಲ್ ಪ್ರೈಸಿಗೆ ಕೊಡ್ತಾರೆ.
एक एक के जी लो.
ಜಸ್ಟ್ ಬೆಳ್ಕೊಂಡೋಗಿ ಬಂದ್ವಿ. ಮಮ್ಮಿಗೂ ಒಂದು ಸ್ವಲ್ಪ ಸೊಪ್ಪು ಕೊಟ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ರಿ ಅಂದರು, ಅದಕ್ಕೆ ಊಟ ಮಾಡ್ತಿದ್ದೀವಿ.
ಗೈಸ್, ಇವಾಗ ಬಂದ್ವಿ. ಟೈಮ್ ಒಂದು ಎಂಟೂವರೆ ಆಗಿತ್ತು. ಬಂದು ಟೀ ಕುಡಿದ್ಬಿಟ್ಟು ಮನೆಗೆ ಅದೇ ನಮ್ಮ ಅಮ್ಮ ಟ್ಯಾಬ್ಲೆಟ್ ಕೊಡ್ಬೇಕಿತ್ತಲ್ಲ, ಸೊ ಟ್ಯಾಬ್ಲೆಟ್ ಎಲ್ಲ ಕೊಟ್ವಿ. ಕೊಟ್ಟು ಇಲ್ಲೇ ಊಟ ಮಾಡಿ ಹೋಗ್ರಿ ಅಂದರು ಅವರು. ನಾವು ಮನೆಗೆ ಏನು ಮಾಡಿರಲಿಲ್ಲ, ಸೊ ಹಂಗಾಗಿ ಇಲ್ಲೇ ಊಟ ಮಾಡಾಕ್ತೀವಿ ಈಗ. ಊಟ ಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ರೊಟ್ಟಿ, ಸ್ವಲ್ಪ ಚಿಕನ್ ಐತೆ ಒಂದು ಎರಡು ಪೀಸು, ಇಷ್ಟ ಬ್ಯಾಳೆ ಸಾಂಬಾರು ತಿಂದು ಹೋಗ್ಬೇಕು.
ಬೇಳೆ ಸಾಂಬಾರು.
ಮತ್ತು ನಾ ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕು ಅನ್ಸುತ್ತೆ. ಸೊ ಹಂಗಾಗಿ ಬೆಳಗ್ಗೆ ಉಂಡು ಹೊಂಟಿವಿ. ತರಕಾರಿ ಮಾರ್ಕೆಟ್ ಹೋಗಿ ತರಕಾರಿ ಎಲ್ಲ ತೊಗೊಂಡ್ವಿ, ಸೊಪ್ಪು, ತರಕಾರಿ, ಆಮೇಲೆ ಅದು ಕೊರಿಯರ್ ಎಲ್ಲ ತೊಗೊಂಡ್ವಿ. ಇವಾಗ ಊಟ ಮಾಡಿ ಕಂಪ್ನಿಗೆಲ್ಲ ಮನೆ ಇದಕ್ಕೆ ಮನೆಗೆ ಚಳಗೇರಿಗೆ ಹೋಗ್ಬೇಕು ಮತ್ತೆ ಈಗ.
ಹ್ಞೂ, ರಜೆ ಇದ್ದಿದ್ರೆ ಇರ್ತಿದ್ವಿ.
ಹ್ಞೂ.
ಆರಿಫ್ ಇಲ್ಲಿ ಇವತ್ತು ಆರಿಫ್ ಇದ್ದಿದ್ರೆ ಇಲ್ಲೇ ಕುಂತರ ಉಣ್ಣಾಕ.
ಹ್ಞೂ.
ಆರಿಫ್ ಅವನು ಇದಕ್ಕೆ ಹೋಗ್ಯಾನ ಮೇದುರು.
ಮೇದೂರ್ಗೆ ಹೋಗ್ಯಾನ್ರಿ ಅವನು.
ಯಾಕ?
ಏ ಹಬ್ಬ ಐತಲ್ಲ ಈಗ ಅವ್ರ ಅಜ್ಜಾರ ಮನೆಗಾನ.
ಅವ ಅಜ್ಜಿ ಊರಿಗೆ ಕರ್ರಿ ಕರ್ಸಿದಾರ್ರಿ ಅವನ್ನ.
ಓ, ಅವ್ರ ಅಜ್ಜಿ ಊರ, ನಾನಿ ಊರು. ಹ್ಞೂ ಹ್ಞೂ ಹ್ಞೂ
ಹ್ಞೂ, ಬಟ್ಟೆ ಕೊಡಕ್ಕೆ ಕರ್ಸಿದಾರ್ರಿ, ಹಬ್ಬ ಐತಲ್ರಿ, ಅದಕ್ಕೆ ಕರ್ಸಿದಾರ್ರಿ ಅವನ್ನ.
ಹ್ಞೂ ಹ್ಞೂ.
ಹಾಯ್ ಫ್ರೆಂಡ್ಸ್, ಬರ್ರಿ ಎಲ್ಲರೂ ಊಟ ಮಾಡನ್ರಿ.
ಮತ್ತೆ
ಅಜ್ಜಿ ಮೊಮ್ಮಗ ಒಮ್ಮರಿ ಒಂದು ಜೊತೆಗಿದ್ರೆ ವ್ಲಾಗ್ ಮಾಡ್ಕೊಂಡೇ ಇರ್ತಾರೆ ಅಲ್ಲೇನ್ರಿ?
ಹ್ಞೂ
ಅವನು ಹಾಯ್ ಫ್ರೆಂಡ್ಸ್ ಅನ್ಕಂತ.
ಗಾಯ್ಸ್, ಊಟ ಎಲ್ಲ ಮುಗೀತು ಜಸ್ಟ್ ಇವಾಗ. ಸೊ ಇವಾಗ ಹೋಗ್ತಾ ಇದೀವಿ ಚಳಗೇರಿಗೆ. ಲೇಟ್ ಆಯಿತು, ಒಂಬತ್ತುವರೆ ಆಗಿತ್ತು ಆಲ್ರೆಡಿ. ಇಲ್ಲಿಂದ ಮತ್ತೆ ಚಳಗೇರಿಗೆ ಹೋಗ್ಬೇಕು ನಾವೀಗ.
ಮಮ್ಮಿ, ಅದು ಬ್ಯಾಗ್ ಕೊಡು ಮಮ್ಮಿ.
ಸೊ ಅದಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತೀವಿ. ಬರೋಣೇನುವ? ಆಯ್ತು, ಬೇಡ ಅಡಿಗೆ ಬೇಡ ತಗೋ.
ಅಜ್ಜಿ ಬ್ಯಾಗ್.
ಏ ಅಭಿ ಅಕ್ಕ, ಇನ್ನೊಂದು ಬ್ಯಾಗ್ ಎಲ್ಲೈತಿ?
ಇನ್ನೊಂದು ಬ್ಯಾಗ್ ಮಮ್ಮಿ ತರ್ತೈತಿ.
ಗೈಸ್, ಇವಾಗ ಜಸ್ಟ್ ಊರಿಂದ ಬಂದ್ವಿ, ಬೆನ್ಗನ್ಕೋಣದಿಂದ ಮನೆಗೆ. ಸೊ ಇವಾಗ ಟೈಮ್ ಬಂದುಬಿಟ್ಟು ಟೆನ್ ಓ ಕ್ಲಾಕ್ ಆಗಿದೆ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.